ಎಲ್ಲ ನನ್ನ ಕುಲ ಬಾಂಧವರು, SC ST ಸಮುದಾಯದವರು, ಇವತ್ತಿನ ದಿವಸ ಅವ್ರಿಗೆಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ನಾವು ಏನ ಸಮುದಾಯ ಭವನವನ್ನು ಇವತ್ತು ವೀಕ್ಷಣೆ ಮಾಡಲು ಹೋಗಿದ್ದೇವೆ. ಸಮುದಾಯ ಭವನ ನೋಡಿ ಬಹಳಷ್ಟು ಬೇಜಾರಾಯಿತು. ಯಾಕಂದ್ರೆ ನಮ್ಮ ಕರ್ನಾಟಕ ಸರ್ಕಾರದ ಮೊತ್ತವನ್ನು ಅದಕ್ಕೆ ಉಪಯೋಗ ಮಾಡಿದ್ದಾರೆ. ಅಂದ್ರೆ ನಮ್ಮ ತೆರಿಗೆ ಹಣದಲ್ಲಿ ಅದನ್ನು ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಈಗ ಅದೇ ತೆರಿಗೆ ಹಣವನ್ನು ಯಾವ ತರ ಪೋಲ್ ಮಾಡ್ತಿದ್ದಾರೆ ಅಂತ ಹೇಳಿ ತಮಗೆ ವಿಡಿಯೋ ಕೂಡ ತೋರಿಸ್ತಾ ಇದ್ದೀನಿ. ಬೈಲಹೊಂಗಲ ಸಮಾಜ ಕಲ್ಯಾಣ ಇಲಾಖೆಯವರು ಎಚ್ಚೆತ್ಕೊಳ್ಬೇಕಂತೇಳಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತೇನೆ. ತಾವುಗಳು ನೋಡ್ತಿರ್ಬೋದು, ಜಿಲ್ಲಾ ಪಂಚಾಯತ್ ಸಮಾಜ ಕಲ್ಯಾಣ ಇಲಾಖೆ ಬೆಳಗಾವಿ. ಇವರು ಬಾಬು ಜಗಜೀವನ್ ರಾಮ್ ಅವರ ಸಮುದಾಯ ಭವನವನ್ನು ನಿರ್ಮಿಸಿದ್ರು. ಇದನ್ನ ನಿರ್ಮಿಸಿ ನಮ್ಮ SC ST ಸಮಾಜಕ್ಕೆ ಒಂದ ಹಿತದೃಷ್ಟಿಯಿಂದ, ನಮ್ಮ ಸಮಾಜದಲ್ಲಿ ಯಾವುದೇ ತರಹದ ಫಂಕ್ಷನ್ಗಳು ನಡೆದ್ರು ಕೂಡ ಸಮುದಾಯ ಭವನ ಇಲ್ಲದೇ ಕಾರಣ ಈ ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ರು. ಆದ್ರೆ ಈ ನಿರ್ಮಾಣದ ಸಮುದಾಯ ಭವನ ನಿರ್ಮಾಣ ಮಾಡಿದ ತದನಂತರ ಒಂದು ಕಾರ್ಯಕ್ರಮ ಮಾಡಿ ಹೊಳ್ಳೆ ಇದನ್ನು ಕೀಲಿ ಹಾಕಿ ಅದ್ರ ಬಳಿಕ ಯಾರಿಗೂ ಉಪಯೋಗ ಆಗದಂತೆ ಮಾಡಿದ್ರು. ಈಗ ಈ ತರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ತಾವು ವೀಕ್ಷಣೆ ಮಾಡ್ಬೇಕಂತ ಹೇಳಿ ದಯಮಾಡಿ ಕೇಳ್ಕೊತೇನೆ. ಬನ್ನಿ, ನಿಮ್ಗೆ ಒಂದೊಂದು ಹಂತವಾಗಿ ತೋರಿಸ್ತೇನೆ. ತಾವುಗಳು ನೋಡ್ಬೋದು, ಮೆಟ್ಲ ಹತ್ತಿ ಹೋಗುವಂತ ಸ್ಥಳದಲ್ಲಿ ಕಸ ಕಂಟಿಗಳು ಬೆಳೆದಂತ ಇರುವಂತ ಕಸ ಕೊಂಪೆಗಳು. ಇನ್ನ ನಮ್ಮ ಸಮುದಾಯ ಭವನದ ಹಿಂದ್ಗಡೆ ಏನಾಗಿದೆ ವಾಸ್ತವವಾಗಿ ತಾವುಗಳು ಎಲ್ಲ ನೋಡ್ತಿರ್ಬೋದು. ಟೈಲ್ಸ್ ಗೀಲ್ಸ್ ಅದು ಈ ತರ ಹಾನಿ ಆಗ್ತದೆ. ಹೊಸ ಸಮುದಾಯ ಭವನ ಬಿರುಕು ಬಿಡ್ತಾ ಇದೆ ಗೋಡೆಗಳು. ತಾವುಗಳು ಇದನ್ನೆಲ್ಲ ನೋಡ್ತಿರ್ಬೋದು. ಎಸ್, ಮುಂದ್ಗಡೆ ಬನ್ನಿ. ದಾಟಲಕ್ಕೆ ಕೂಡ ಗಲೀಜಾಗಿದೆ, ಆ ತರ ಈ ವ್ಯವಸ್ಥೆ ಆಗಿದೆ. ಸಮಾಜ ಕಲ್ಯಾಣ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಉಂಟಾಗಿದೆ. ಮೇಲ್ಗಡೆ ನೋಡ್ಬೋದು, ಪೇಂಟ್ ಎಲ್ಲ ಹಾಳಾಗ್ತಿದೆ, ಗೋಡೆಗಳೆಲ್ಲ ಬಿರುಕು ಬೀಳ್ತಾ ಇದ್ವೆ. ತಮ್ಮ ಸ್ವಂತ ಮನೆ ಆದ್ರೆ ಈ ತರ ಮಾಡ್ತೀರಾ ಅಧಿಕಾರಿಗಳೇ? ದಯಮಾಡಿ ಇದ್ರ ಬಗ್ಗೆ ಚಿಂತನೆ ಮಾಡಲೇ ಹೋದಲ್ಲಿ ಮುಂದೆ ಇದ್ರ ಬಗ್ಗೆ ಒಂದು ಉಗ್ರವಾದ ಹೋರಾಟ ಆಗಲಾಗುವುದು ಎಚ್ಚರಿಕೆ. ಸ್ಟೈಲ್ಸ್ಗಳು ನೋಡಿಲ್ಲಿ.
ಸುಸಜ್ಜಿತವಾದ ಕಟ್ಟಡದಲ್ಲಿ ದೊಡ್ಡದಾಗಿ ಬೆಳೆಯುವಂತ ಒಂದು ಬಂಡೆ, ಅಂದ್ರೆ ಗಿಡ ಬೆಳೀತಾ ಇದೆ, ಹಳ್ಳಿ ಗಿಡ. ಇದು ಜೇರ್ ಕಡ್ದ ದೊಡ್ಡದಾದರೆ ಇಡೀ ಕಟ್ಟಡವನ್ನೇ ನಾಶ ಮಾಡುವಂತ ತಾಕತ್ತು ಈ ಗಿಡದಲ್ಲಿದೆ. ತಾವುಗಳು ನೋಡ್ಬೇಕು, ಪೈಪ್ನಲ್ಲಿ ಯಾವುದೇ ತರ ಅಂತ ಕ್ರಿಮಿಕೀಟಗಳು ಹೋಗದಂತೆ ಎಲ್ಲಾ ಕ್ಯಾಪ್ಗಳನ್ನು ಹಾಕಿರ್ತಾರೆ. ಆದ್ರೆ ಇದೇ ಪೈಪಿನಲ್ಲಿ ಒಂದು ಗಿಡವನ್ನು ಉತ್ಪತ್ತಿ ಆಗಿದೆ. ತಾವುಗಳು ವೀಕ್ಷಣೆ ಮಾಡ್ಬೋದು. ಗಿಡ ಅಂತೂ ಇಲ್ಲಿ ನೋಡಿ, ಇದನ್ನ ತೋರ್ಸ್ರಿ ಮೊದ್ಲೇಕೆ. ಒಂದ್ ಗೋಡೆಯಲ್ಲಿ ಯಾವ ತರ ಗಿಡ ಬೆಳೀತದೆ. ಇದು ಮುಂಭಾಗಿರುವ ಸ್ಥಿತಿ ಹೀಗಿದೆ. ಮೊದ್ಲೇಕೆ ತಾವುಗಳು ಚಾವಿ ನೋಡ್ಬೋದು. ಚಾವಿ ಹಾಕಿದಂತ ಚಾವಿಯು ತುಕ್ಕು ಹಿಡ್ತಾ ಹೋಗ್ತಾ ಇದೆ. ಅಂದ್ರೆ ಅದನ್ನ ಯೂಸ್ ಮಾಡ್ತಿಲ್ಲ. ಇನ್ ಮುಂಭಾಗ ಬರುವಂತ ಚಾವಿ ಕೂಡ ನೋಡ್ಬೋದು, ಇದು ಕೂಡ ತುಕ್ಕು ಹಿಡಿದಿದೆ. ಅಂದ್ರೆ ಇದನ್ನ ಓಪನ್ ಮಾಡೋದಾಗ್ಲಿ, ಇನ್ನು ಹೊರಗಡೆ ಈ ತರ ಆಗಿದೆ ಅಂದ್ರೆ ಇನ್ನು ಒಳಗಡೆ ಯಾವ ಸ್ಥಿತಿ ಇರ್ಬೋದು ಅಂತೇಳಿ ಊಹಿಸಿಕೊಳ್ಳಿ. SC ST ಸಮಾಜದವರಿಗೆ ಒಂದು ಒಳ್ಳೆಯ ಹಿತದೃಷ್ಟಿಯಿಂದ ಅವ್ರಿಗೆಲ್ಲರಿಗೂ ಒಂದು ಕಾರ್ಯಕ್ರಮಗಳಿಗೆ ಅದು ಉಪಯೋಗ ಆಗ್ಲಿ ಅನ್ನೋ ಉದ್ದೇಶದಿಂದ ಅವ್ರು ಮಾಡಿದ್ರು. ತದನಂತರ ಅದೇ ಸಮಾಜ ಕಲ್ಯಾಣ ಇಲಾಖೆದವರು ಇವತ್ತು ಅದನ್ನ ಕೀಲಿ ಹಾಕಿ, ಸಮಾಜಕ್ಕೆ ಕೀಲಿ ಹಾಕಿ ಅವ್ರ ಕಡೆ ಕೀಲಿಯನ್ನು ತಮ್ಮ ಬಳಿ ಇಟ್ಕೊಂಡಿದ್ದಾರೆ. ಇಟ್ಕೊಳ್ಳಿ, ನಾವೇನ್ ಬೇಡ ಅಂತಿಲ್ಲ. ಆದರೆ ನಮ್ಮ ಸಮಾಜದಲ್ಲಿ ನಮ್ಮ ಸಮಾಜ SC ST ಮುಖಂಡರುಗಳಿಗೆ ಹಾಗೂ ನಮ್ಮ ಸಮಾಜದ ಕೆಲ ಕಿರಿಯ ಸಹಾಯಕರಿಗೆ, ಇನ್ನೂ ಒಂದಷ್ಟು ಮಂದಿಗೆ ಅವನು ಉಪಯೋಗ ಮಾಡಲು ಕೊಡ್ಬೇಕಾಗಿತ್ತು. ಆದ್ರೆ ಯಾವ್ದೇ ತರ ಅಂತ ಕೊಟ್ಟಿಲ್ಲ. ಯಾಕಂದ್ರೆ ಅವರು ಇಷ್ಟೇ ಒಂದು ಗೌರ್ಮೆಂಟ್ ಲೆವೆಲ್ ಒಂದು ಫಂಡ್ ತೆಗಿಬೇಕಾಯ್ತು, ಆ ಫಂಡ್ ತೆಗೆದಾರೆ. ಅದನ್ನ ತೆಗೆದು ಫೋಲ್ ಮಾಡ್ಬೇಕಾಯ್ತು, ಫೋಲ್ ಮಾಡಿದ್ದಾರೆ. ಇದು ಯಾವ್ದೇ ತರ ಅಂತ ಸಮಾಜಕ್ಕಾಗ್ಲಿ SC STಕ್ಕಾಗ್ಲಿ ಯಾವುದೇ ತರ ಅಂತ ಉಪಯೋಗ ಆಗ್ತಿಲ್ಲ. ಆದ ಕಾರಣ ಅಧಿಕಾರಿಗಳೇ ಎಚ್ಚೆತ್ಕೊಳ್ಳಿ. ಇನ್ನಾದ್ರೂ ನೀವು ತದನಂತರ ಇದ್ರೊಳಗೆ ಆದಷ್ಟು ಬೇಗನೆ ಇದನ್ನ ಸರಿ ಮಾಡಿ ನಮ್ಮ ಸಮಾಜಕ್ಕಾಗಿ ಉಪಯೋಗಕ್ಕಾಗಿ ತಾವುಗಳು ವಿತರಣೆ ಮಾಡಿದ್ದೇ ಕರೆ ಆದಲ್ಲಿ ಸಮಾಜ ನಿಮ್ಮನ್ನು ಬಿಡುವಂತ, ಕೈ ಬಿಡುವಂತ ಸ್ಥಿತಿ ಮಾಡ್ತಾರೆ. ಅದೇ ರೀತಿ ನೀವು ಮುಂದುವರಿಸ್ತಾ ಹೋದಲ್ಲಿ ಇನ್ನ ಸಮಾಜದಲ್ಲಿ SC ST ಸಮಾಜದ ನಿಮ್ಮ ಸಮಾಜ ಕಲ್ಯಾಣ ಇಲಾಖೆಯನ್ನು ಬಂದ್ ಮಾಡುವಂತ ಪರಿಸ್ಥಿತಿ ಬರ್ತದೆ, ನಿರ್ಮಾಣ ಆಗುತ್ತದೆ. ಎಚ್ಚೆತ್ಕೊಳ್ಬೇಕು ಆದಷ್ಟು ಬೇಗನೆ. ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಹಾಗೂ ಉಪವಿಭಾಗ ಅಧಿಕಾರಿಗಳಾದಂತ ಮೇಡಮ್ ಅವರು ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ತಗೊಂಡು ಆದಷ್ಟು ಬೇಗನೆ ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಒಂದು ವಾರ್ನಿಂಗ್ ಕೊಟ್ಟು ನಮ್ಮ SC ST ಸಮಾಜಕ್ಕೆ ಒಂದು ಒಳ್ಳೇದ್ ಮಾಡ್ಲಿ ಅಂತೇಳಿ ಈ ಮೂಲಕ ಕೇಳ್ಕೊತೇನೆ. ನಾನು ಸಮಾಜ ಸೇವಕ ಸುನಿಲ್ ಯಲ್ಲಪ್ಪ ಹಲಗಿ, ಬೈಲಹೊಂಗಲ.